ಶಂಕರ ಭಗವತ್ಪಾದಾಚಾರ್ಯರು ನಿಮಗೆ ಎಲ್ರಿಗೂ ಗೊತ್ತಿರುವಂತೆ ಶಂಕರರು ಈ ಒಂದು ಧರ್ಮದ ಪ್ರಚಾರ ನಿರಂತರ ಆಗಬೇಕು ಅನ್ನುವಂತಹ ಉದ್ದೇಶದಿಂದ ನಮ್ಮ ಭಾರತ ದೇಶದಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ದಕ್ಷಿಣ ದಿಕ್ಕಿನಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ, ಹಾಗೂ ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾ ಕ್ಷೇತ್ರದಲ್ಲಿ, ಹಾಗೂ ಉತ್ತರ ದಿಕ್ಕಿನಲ್ಲಿ ಬದರಿ ಕ್ಷೇತ್ರದಲ್ಲಿ, ಪೂರ್ವ ದಿಕ್ಕಿನಲ್ಲಿ ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ, ಹೀಗೆ ನಾಲ್ಕು ಕ್ಷೇತ್ರಗಳಲ್ಲಿ ನಾಲ್ಕು ದಿಕ್ಕುಗಳಲ್ಲಿ ಶಂಕರ ಭಗವತ್ಪಾದಾಚಾರ್ಯರು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇಂತಹ ಆಮ್ನಾಯ ಪೀಠಗಳಲ್ಲಿ ಇಡೀ ದಕ್ಷಿಣ ದಿಕ್ಕಿನ ಒಂದು ಧರ್ಮಪೀಠವಾಗಿ ಅವರು ಸ್ಥಾಪನೆ ಮಾಡಿರ್ತಕ್ಕಂತಹ ಪೀಠವೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿರುವಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ. ಈ ಒಂದು ಪೀಠವನ್ನು ಅವರು ಶೃಂಗೇರಿ ಕ್ಷೇತ್ರದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಶೃಂಗೇರಿ ಕ್ಷೇತ್ರದಲ್ಲಿ ಅವರು ಸ್ಥಾಪನೆಯನ್ನು ಮಾಡಿದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಅಲ್ಲಿ ಶಾರದಾಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿ, ಜಗನ್ಮಾತೆಯಾದ ಶಾರದಾಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿ ಈ ಪೀಠವನ್ನು ಸ್ಥಾಪನೆ ಮಾಡಿದ್ದರಿಂದ ಇದಕ್ಕೆ ಶಾರದಾ ಪೀಠ ಅನ್ನುವಂತಹ ಹೆಸರು ಬಂದಿದೆ. ಇಡೀ ವಿಶ್ವದಲ್ಲಿ, ನಮ್ಮ ದೇಶದಲ್ಲಿ, ವಿಶ್ವದಲ್ಲಾಗಲಿ ಈ ಒಂದು ಆಧ್ಯಾತ್ಮಿಕವಾದಂತಹ ಒಂದು ಪರಂಪರೆ ಬಗ್ಗೆ ಬಂದಾಗ, ಆಚಾರ್ಯರ ಬಗ್ಗೆ ಬಂದಾಗ ಶಂಕರ ಭಗವತ್ಪಾದಾಚಾರ್ಯರ ಹೆಸರನ್ನು ನಾವು ಮೊಟ್ಟ ಮೊದಲನೇದಾಗಿ ಹೇಳ್ತೀವಿ. ಶಂಕರ ಭಗವತ್ಪಾದಾಚಾರ್ಯರಿಗೆ ಇರುವಂತಹ ಒಂದು ಕೀರ್ತಿ ಏನಿದೆಯೋ ಆ ಒಂದು ಕೀರ್ತಿಯನ್ನು ಬೇರೆ ಎಲ್ಲೂ ಸಹ ನಾವು ನೋಡುವುದಕ್ಕೆ ಸಾಧ್ಯ ಆಗಲ್ಲ. ಒಬ್ಬ ಪ್ರಧಾನಮಂತ್ರಿಯಿಂದ ಹಿಡಿದು ಒಬ್ಬ ಸಾಮಾನ್ಯ ಮನುಷ್ಯನ ತನಕ ಎಲ್ಲರೂ ಸಹ ಅತ್ಯಂತ ಗೌರವವಾಗಿ ಆರಾಧಿಸುವಂತಹ ಗುರು ಆಚಾರ್ಯರು ಅಂತಂದರೆ ಶಂಕರ ಭಗವತ್ಪಾದಾಚಾರ್ಯರು. ಅನೇಕ ಆಚಾರ್ಯರಿದ್ದಾರೆ ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ. ಒಬ್ಬೊಬ್ಬರಿಗೂ ಅವರದೇ ಆಗಿರ್ತಕ್ಕಂತಹ ಒಂದಿಷ್ಟು ಕೀರ್ತಿಗಳು ಎಲ್ಲ ಇವೆ. ಅವರದೇ ಆಗಿರ್ತಕ್ಕ ಅವರೇ ಅವರವರು ಮಾಡಿರ್ತಕ್ಕಂತಹ ಧರ್ಮ ಪ್ರಚಾರ, ಅವರವರು ಮಾಡಿರ್ತಕ್ಕಂತಹ ಕೆಲಸಗಳು, ಅವುಗಳಿಂದ ಅವರವರ ಕೀರ್ತಿಗಳು ಬೇರೆ ಬೇರೆ ಇವೆ. ಆದರೆ ಶಂಕರರಿಗಿರುವಂತಹ ಒಂದು ಕೀರ್ತಿ ಏನಿದೆಯೋ ಅದು ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಕೀರ್ತಿ. ಹಾಗಾಗಿ ಅವರು ಈ ಒಂದು ಧರ್ಮ ಸಂಸ್ಥಾಪನೆಯನ್ನು ಮಾಡಿ ಎಲ್ಲರಿಗೂ ಸಹ ಧರ್ಮ ಮಾರ್ಗವನ್ನು ಉಪದೇಶ ಮಾಡಿದ್ದಾರೆ. ಹೀಗೆ ಶಂಕರ ಭಗವತ್ಪಾದಾಚಾರ್ಯರು ಈಗ ಅನೇಕ ಮಹಾಪುರುಷರು ಮಾಡಿರ್ತಕ್ಕಂತಹ ಒಂದು ದೊಡ್ಡ ಪರಿಶ್ರಮದಿಂದ ಇವತ್ತಿನ ದಿವಸ ಈ ಒಂದು ದೇಶ ಮತ್ತು ಈ ಧರ್ಮ ಈ ಎರಡೂ ಸಹ ಇಷ್ಟು ದೃಢವಾಗಿ ಇವತ್ತಿನ ದಿವಸ ಇವೆ ಅಂತಂದರೆ ಆ ಮಹಾಪುರುಷರೆಲ್ಲರೂ ಸಹ ಮಾಡಿರ್ತಕ್ಕಂತಹ ಒಂದು ಪರಿಶ್ರಮ. ಭವ್ಯವಾದಂತಹ ನಮ್ಮ ಸನಾತನ ಹಿಂದೂ ಧರ್ಮದ ಪರಂಪರೆ ಏನಿದೆಯೋ ಇದನ್ನು ವಿಶೇಷವಾಗಿ ಜನರಿಗೆ ಉಪದೇಶ ಮಾಡಿ ಜನರಲ್ಲೊಂದು ಜಾಗೃತಿಯನ್ನು ಉಂಟು ಮಾಡುವುದಕ್ಕಾಗಿಯೇ ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅವತಾರ ಮಾಡಿದರು ನಮ್ಮ ಭಾರತ ದೇಶದಲ್ಲಿ. ಅವರು ನಮ್ಮ ಭಾರತ ದೇಶದಲ್ಲಿ ಎಲ್ಲ ಕಡೆಯೂ ಸಹ ಸಂಚಾರವನ್ನು ಮಾಡಿ ಎಲ್ಲರಿಗೂ ಸಹ ಧರ್ಮ ಮಾರ್ಗವನ್ನು ಉಪದೇಶ ಮಾಡಿದರು. ಜೀವನದಲ್ಲಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ನಮ್ಮ ಕರ್ತವ್ಯಗಳೇನು ಅನ್ನೋದನ್ನು ಶಂಕರಾಚಾರ್ಯರು ವಿಸ್ತಾರವಾಗಿ ಈ ಲೋಕಕ್ಕೆ ಉಪದೇಶ ಮಾಡಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಆಗಿನ ಕಾಲದಲ್ಲಿ ದೇವರು ಇಲ್ಲ ಅಂತ ಹೇಳ ಹೇಳುವವರು ಒಂದಿಷ್ಟು ಜನ, ಅವರೆಲ್ಲರ ಜೊತೆಗೆ ವಾದವನ್ನು ಮಾಡಿ ಭಗವಂತ ಇದ್ದಾನೆ ಅನ್ನುವಂತಹ ವಿಷಯವನ್ನು ಅವರು ಪ್ರತಿಪಾದನೆ ಮಾಡಿ ತೋರಿಸಿದರು.